ನೆಕ್ಸ್ಟ್ ಬರುತ್ತೆ parts of speech. ಒಟ್ಟು ಎಷ್ಟು parts of speech ಇದೆ ಅಂತ ಹೇಳಿದೆ ನಾನು. ಶನೇಶ್ವರ ಎಕ್ಸಾಂಪಲ್ ಕೊಟ್ಟು 8 parts of speech ಇದೆ. ಇಷ್ಟನ್ನು ತಿಳ್ಕೊಂಬಿಟ್ರೆ ಇಂಗ್ಲೀಷ್ ಬಂದಂಗೆ. ಇದನ್ನು ಹೆಂಗೆ ತಿಳ್ಕೊಳ್ಳೋದು ಅನ್ನೋದಕ್ಕೆ ಸುಲಭವಾದ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ನಾವು ಏನಾರೋ ಒಂದು ಲೋನ್ ತೊಗೊಂಡ್ರೆ 3 ತಿಂಗಳು ಏನೋ ಕಟ್ಟಕ್ಕಾಗಿಲ್ಲ, ನಮ್ಮ ಬಿಸ್ನೆಸ್ ಏನೋ ಡೌನ್ ಆಯಿತು ಅಥವಾ ಜಾಬಲ್ಲಿ ಏನೋ ಸಮಸ್ಯೆ ಬಂತು, 3 ತಿಂಗಳು ಕಟ್ಟಕ್ಕಾಗಿಲ್ಲ ಅಂದಿದ್ದ ಕೂಡಲೇ RBI ಒಂದು ರೂಲ್ಸ್ ಮಾಡಿಬಿಟ್ಟಿದ್ದಾರೆ, ನಮ್ಮನ್ನು NPA ಅಂತ ಮಾಡಿಬಿಡ್ತಾರೆ. NPA ಅಂದರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂತ. ಇದು ಮಾಡಿಬಿಟ್ರೆ ಎಲ್ಲೂ ಲೋನ್ ಸಿಗಲ್ಲ ನಮಗೆ. ಸೊ ಇದರಿಂದ ನಾವು ವಾಪಸಿ ಆಗಬೇಕು. ವಾಪಸಿ ಅಂದರೆ ಮತ್ತೆ ಬೌನ್ಸ್ ಬ್ಯಾಕ್ ಆಗಬೇಕು. ಈ ವಾಪಸಿ ಆಗಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಯಾವ ರೀತಿಯಿಂದ ಈ NPA ಹೊರಗೆ ಬರೋದಕ್ಕೆ ನಾವು ಇನ್ಕಮ್ನ ಇನ್ಕ್ರೀಸ್ ಮಾಡ್ಕೋಬೇಕು ಅನ್ನೋದು ಕಡೆ ನಾವು ಹೆಚ್ಚು ಗಮನ ಕೊಟ್ಟು ಆ ಸಾಲನ ತೀರಿಸ್ಬೇಕಾಗತ್ತೆ. ಯಾಕೆ ಇದನ್ನು ಎಕ್ಸಾಂಪಲ್ ಕೊಟ್ಟೆ ಅಂದರೆ, NPA ವಾಪಸಿ ಅನ್ನೋದು ಮೈಂಡಲ್ಲಿ ಇಟ್ಕೊಳ್ಳಿ. ಏನಲ್ಲಿ NPA ವಾಪಸಿ ಅನ್ನೋದು, N ಅಂದರೆ ನೌನು, P ಅಂದರೆ ಪ್ರೊನೌನು, A ಅಂದರೆ ಅಡ್ಜೆಕ್ಟಿವ್. ಇದು NPA ಆಯಿತು. ವಾಪಸಿ ಬರುತ್ತೆ. ಮತ್ತು A ಅಂದರೆ ಅಡ್ವರ್ಬು, P ಅಂದರೆ ಪ್ರಿಪೋಸಿಷನ್ನು, C ಅಂದರೆ ಕಂಜಕ್ಷನ್ನು, I ಅಂದರೆ ಇಂಟರ್ಜಕ್ಷನ್ನು. ಸೊ 8 parts of speech. ಇಲ್ಲಿಗೆ ನಿಮಗೆ parts of speech ಎಷ್ಟು ಮತ್ತು ಹೆಂಗೆ ನೆನ್ಪಿಟ್ಕೊಳ್ಳೋದು ಅನ್ನೋದು ಗೊತ್ತಾಗೋಯ್ತು. ಅದರ ಮೊದಲನೇದು parts of speech ಹೇಳ್ತಾ ಇದ್ದೀನಿ. ನೌನು. ನೌನ್ ಎಷ್ಟು ಲೆಟರ್ ಇದೆ? NOUN, 4 letter ಇದೆ. ಸೊ ನೌನ್ ಅಂದರೆ ಏನು ಅಂದರೆ name of a person, place, animal, thing. ಮುಗ್ದೋಯ್ತು, ಇಷ್ಟೇ ನೌನು. ಸೊ ಈ ನೌನನ್ನು ನಾವು ಹೆಂಗೆ ತಲೆಯಲ್ಲಿ ಇಟ್ಕೊಳ್ಳೋದು ಅಂದರೆ, ಲಾ ಆಫ್ ಅಟ್ರಾಕ್ಷನು. ನಮ್ಗೆ ಯಾವ ವ್ಯಕ್ತಿ ಬೇಕು ಜೀವನದಲ್ಲಿ ನಾವು ಲಿಫ್ಟ್ ಆಗೋದಕ್ಕೆ, ಅಥವಾ person, place, animal, thing attract ಆಗಬೇಕಂದ್ರೆ ವೆರಿ ವೆರಿ ಪವರ್ಫುಲ್ ಟೂಲ್ ಬೇಕಾಗಿರೋದು ಲವ್. ಲವ್ ಅನ್ನೋದು ಇಡೀ ವರ್ಲ್ಡಲ್ಲೇ the most powerful tool. ಈ ಲವ್ ಅನ್ನೋದು ಹೆಂಗಿರ್ಬೇಕಂದ್ರೆ ನಿಸ್ವಾರ್ಥವಾದಂಥ ಪ್ರೀತಿ, ಅನ್ಕಂಡೀಷ್ನಲ್ ಲವ್ ಇತ್ತು ಅಂದರೆ ಪರ್ಸನ್ನು, ಪ್ಲೇಸು, ಅನಿಮಲ್, ಥಿಂಗು ನಮಗೆ ಅಟ್ರಾಕ್ಟ್ ಆಗುತ್ತೆ. That is law of attraction ಆಗುತ್ತೆ. ಇದು ನೌನು, ಇದು ನಿಮ್ಗೆ ನೆನ್ಪಿಟ್ಕೊಳ್ಳೋದಕ್ಕೆ. ನೆಕ್ಸ್ಟ್ ಬರುತ್ತೆ ಪ್ರೊನೌನು. ಪ್ರತಿ ಸರಿ ನೌನ ಯೂಸ್ ಮಾಡೋ ಬದಲಾಗಿ ಯೂಸ್ ಮಾಡುವಂತಹ ವರ್ಡೇ ಪ್ರೊನೌನು. ಒಂದು ಉದಾಹರಣೆ ಕೊಡ್ತೀನಿ. Sheetal is going to her home town because Sheetal is attending a marriage. ನೋಡಿ, ಪದೇ ಪದೇ ಶೀತಲ್ ಬರೋ ಬದಲಾಗಿ Sheetal is going to her home town because she ಬಂದ್ಬಿಟ್ಟು pronoun, is attending a marriage. ಇಷ್ಟೇ ಸಿಂಪಲ್, ಪ್ರೊನೌನ್ ಮುಗೀತು. ನೆಕ್ಸ್ಟ್ ಬರುತ್ತೆ ಅಡ್ಜೆಕ್ಟಿವ್. ಹೆಂಗೆ ನೆನಪಲ್ಲಿ ಇಟ್ಕೊಳ್ಳೋದು ಗೊತ್ತಾ? ಆ್ಯಡ್, AD ಅನ್ನೋದು ಅಡ್ವರ್ಟೈಸ್ಮೆಂಟು, ಆ್ಯಡ್ ಅಂದರೆ ಅಡ್ಜೆಕ್ಟಿವ್. ಅಡ್ಜೆಕ್ಟಿವ್ ಅಂದ್ರೆ ಒಂದು ಕ್ವಾಲಿಟಿ ಅಥವಾ ಕ್ವಾಂಟಿಟಿನ ಹೇಳೋ ಅಂಥದ್ದು.
ಏನದ್ರದ್ದು person, place, animal, thing quality. Person, place, animal, ಥಿಂಗಿನ quantity ಹೇಳೋವಂಥ ವರ್ಡ್ಗಳು ಬಂದಾಗ it is called as adjective. Example ಕೊಡೋಣ. The biscuit is so sweet. Sweet ಬಂದ್ಬಿಟ್ಟು adjective. My chocolate is delicious than yours. ಇಲ್ಲಿ ಡಿಲೀಷಿಯಸ್ ಬಂದ್ಬಿಟ್ಟು ಅಡ್ಜೆಕ್ಟಿವ್. ಇದು ಕ್ವಾಲಿಟಿ ಹೇಳ್ತು. ಸೊ ಅಡ್ವರ್ಟೈಸ್ಮೆಂಟಲ್ಲಿ ಏನಲ್ಲೇ ಬರೀ ಅಡ್ಜೆಕ್ಟಿವ್ನೇ ಯೂಸ್ ಮಾಡೋದು, ಅದನ್ನು ಹೈಪ್ ಮಾಡ್ತಾರೆ. ಇನ್ನೊಂದು ತಪ್ಪು ತಿಳ್ಕೊಬೇಡಿ, ಎಲ್ಲ ಅಡ್ವರ್ಟೈಸ್ಮೆಂಟು ನಿಜ ಅಂತ ತಿಳ್ಕೊಂಬಿಟ್ಟಿರ, ಇದು ಮೈಂಡಲ್ಲಿ ಸ್ಟೋರಿಲೇ, ಇದು ಅಡ್ಜೆಕ್ಟಿವ್. ನೆಕ್ಸ್ಟ್ ಬರುತ್ತೆ ವರ್ಬ್. ವರ್ಬ್ ಅನ್ನೋದು ತುಂಬ ಇಂಪಾರ್ಟೆಂಟ್ ರೀ. 8 ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ವರ್ಬ್ ಇಲ್ಲ ಅಂದರೆ ವ್ಯಾಲ್ಯೂನೇ ಇಲ್ಲ. ಒಂದು ನಾವು ಸೆಂಟೆನ್ಸ್ ಫ್ರೇಮ್ ಮಾಡುವಾಗ ವಿ ಸ್ಟಾರ್ಟ್ ಆಗುತ್ತೆ. ಮೊದಲನೇದಾಗಿ ವರ್ಬಲ್ಲೇ ಸ್ಟಾರ್ಟಿಂಗ್ ವರ್ಡ್ ಶುರು ಮಾಡೋದು V for victory. So V ಅನ್ನೋದು ಇಂಪಾರ್ಟೆಂಟ್. ಯಾವತ್ತೂ ಅಷ್ಟೇ ಜೀವನದಲ್ಲಿ ಐ ಅನ್ನೋದು ಇರಬಾರ್ದು, ವಿ ಅಂತ ಇರಬೇಕು. ಒಂದು ಟೀಮ್ ಆಗಬೇಕು ಅಂದರೆ ನಾವು ಇರಬೇಕು. ನಾವು ಇಲ್ಲ ಅಂದರೆ ನಾವು ಏನರಲ್ಲೂ ಗೆಲ್ಲಕ್ಕಾಗಲ್ಲ. ಅದು ಫ್ಯಾಮಿಲಿ ಇರ್ಬೋದು, ಕಂಪ್ನಿ ಇರ್ಬೋದು, ಅಥವಾ ಎನಿ ಆರ್ಗನೈಸೇಷನ್ ಇರ್ಬೋದು. So verb is very very important. ಹೆಂಗೆ ಅಂತ ಹೇಳ್ತೀನಿ ನಾನು. Support each other and work together towards victory. ಇಲ್ಲಿ ಸಪೋರ್ಟು ಮತ್ತು ವರ್ಕು ಇವೆರಡು ಬಂದ್ಬಿಟ್ಟು ವರ್ಬು. ಸೊ ಇಲ್ಲಿ ಒಂದು ಪರ್ಸನ್ನು ಅಥವಾ ಥಿಂಗ್ ಬಗ್ಗೆ ಏನಾರು ವಿಚಾರ ಹೇಳೋದೇನೆ ವರ್ಬು. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಲಿಫ್ಟ್ ಬಂದ್ಬಿಟ್ಟು verb. Lift each other and celebrate every small win as a team. Next, stay united and overcome challenges as one unstoppable force. Stay ಮತ್ತು ಓವರ್ಕಮ್ ಬಂದ್ಬಿಟ್ಟು ವರ್ಬ್ ಆಗುತ್ತೆ. ನೆಕ್ಸ್ಟ್ ಬರುತ್ತೆ ಅಡ್ವರ್ಬ್ಸು. ಈ ಅಡ್ವರ್ಬ್ ಅಂದರೆ ಹೆಂಗೆ ಅಂತ ಹೇಳೋದು ಬದಲಾಗಿ ನಾನು ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಯಾರು ಒಬ್ಬ ಜೀವನದಲ್ಲಿ ಪ್ರೋಗ್ರೆಸ್ ಆಗ್ತಿದ್ದರೆ ನಾವು ಸಪೋರ್ಟ್ ಮಾಡಬೇಕು. ನಾವು ಅವನಿಗೆ ಸಪೋರ್ಟ್ ಮಾಡಿದ್ರೆ ಪ್ರಕೃತಿ ನಮಗೆ ಸಪೋರ್ಟ್ ಮಾಡುತ್ತೆ. ಈ ಅಡ್ವರ್ಬ್ಸ್ ಹೆಂಗೆ ಅಂದರೆ ಒಂದು ವರ್ಬು ಅಡ್ಜೆಕ್ಟಿವ್ ಅಡ್ವರ್ಬ್ಗೆ ಸಪೋರ್ಟ್ ಮಾಡುತ್ತೆ. ಯಾವುದು ಈ ಅಡ್ವರ್ಬು? ಸಿಂಪಲಾಗಿ ಹೇಳ್ಬೇಕಂದ್ರೆ LY ಬಂದ್ಬಿಡ್ತೈತೆ ಲಾಸ್ಟು. ಹೆಂಗೆ ಅಂದರೆ she quickly LY ಬಂತಲ್ಲ, ಫಿನಿಶ್ಡ್ ಹರ್ ಹೋಮ್ ವರ್ಕ್, ಇದು ಬಂದ್ಬಿಟ್ಟು ಅಡ್ವರ್ಬು. LY add ಆಗುತ್ತೆ, ಬ್ರೇವ್ಲಿ LY add ಆದಾಗ ಅದು ಅಡ್ವರ್ಬ್ ಆಗುತ್ತೆ, ಸಪೋರ್ಟ್ ಮಾಡೋವಂಥದ್ದು. ನೆಕ್ಸ್ಟ್ ಬರೋದು ಪ್ರಿಪೋಸಿಷನ್. ನೋಡಿ, ಪ್ರಿಪೋಸಿಷನ್ ಅಂದರೆ ಪೊಸಿಷನ್ನು. ಇವತ್ತು ಎಲ್ಲರೂ ನಾವು ಫೈಟಿಂಗ್ ಮಾಡ್ತಿರೋದು ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಒಂದು ಪೊಸಿಷನ್ನು ಸ್ಟೇಟಸ್ಗೆ ನಂಗೊಂದು ಪೋಸ್ಟ್ ಬೇಕು ಅಂತ, ಪೊಲಿಟಿಕಲ್ ಇರ್ಬೋದು ಅಥವಾ ಆಫೀಸ್ ಇರ್ಬೋದು. ಬಟ್ ಕೆಲವೊಬ್ಬರು ವ್ಯಕ್ತಿಗಳಿದ್ದಾರೆ, ಅವ್ರದ್ದು ಪೊಸಿಷನ್ ಇದೆ, ಅದು ಯಾರೂ ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಯಾರ ವ್ಯಕ್ತಿಗಳು ಅಂದರೆ ಮಹಾತ್ಮ ಗಾಂಧೀಜಿಯವರು, APJ Abdul Kalam ಅವರು, ರೀಸೆಂಟಾಗಿ ಹೇಳ್ಬೇಕಂದ್ರೆ ಅಣ್ಣಾ ಹಜಾರೆ ಅವರು ಅವರ ವ್ಯಕ್ತಿತ್ವದಿಂದ ಒಂದು ಪೊಸಿಷನ್ ಅವರು ಮಾಡ್ಕೊಂಬಿಟ್ಟಿದ್ದಾರೆ. ಈ ಪೊಸಿಷನು ಪರ್ಮನೆಂಟಾಗಿರುತ್ತೆ. ಸೊ ಪ್ರಿಪೋಸಿಷನ್ ಅಂದರೆ ಪೊಸಿಷನ್ ಆಫ್ ಎ ನೌನು. ಹೇಗೆ ಅಂತ ಹೇಳ್ತೀನಿ ನೋಡಿ, ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ಅನ್ನೋದಕ್ಕೆ. The book is on the table. ಇವಾಗ ಪೊಸಿಷನ್ ಆಫ್ ಎ ನೌನು ಏನು ಹೇಳ್ತಿದೆ ಅಂದರೆ ಆನ್ ಐತಲ್ಲ, ಆನ್ the table ಬಂದ್ಬಿಟ್ಟು ಪ್ರಿಪೋಸಿಷನ್ ಆಗುತ್ತೆ. ಇನ್ನೊಂದು, the bird flew over the building. Over ಅನ್ನೋದು ಬಂದ್ಬಿಟ್ಟು position of a noun or a pronoun ಅಂತ ಆಯಿತು. ಸೊ ಇಲ್ಲಿ ಪ್ರಿಪೋಸಿಷನ್ ಮುಗೀತು. ನೆಕ್ಸ್ಟ್ ಬರುತ್ತೆ ಕಂಜಂಕ್ಷನ್ನು. ಇದನ್ನು ಹೆಂಗೆ ಹೇಳೋದು ಅಂದರೆ, ನಮ್ಮ ಜೀವನದಲ್ಲಿ ಕೆಲವೊಂದು ಕಾಂಪ್ಲೆಕ್ಸ್ ಸಿಚುಯೇಷನ್ ಬರುತ್ತೆ, ತುಂಬ ಕಾಂಪ್ಲೆಕ್ಸ್ ಸಿಚುಯೇಷನು. ಆ ಕಾಂಪ್ಲೆಕ್ಸ್ ಸಿಚುಯೇಷನ್ನ ಸಾಲ್ವ್ ಮಾಡೋದಕ್ಕೆ ಒಬ್ಬರು ಮಧ್ಯವರ್ತಿ ಇದ್ದರೆ ಒಳ್ಳೆಯದು. ಮೀಡಿಯೇಷನ್ ಅಂತೀವಿ ನಾವು ಅದಕ್ಕೆ. ಕೋರ್ಟ್ಗೆ ಹೋಗೋ ಅವಶ್ಯಕತೆನೇ ಇರಲ್ಲ. ಯಾರು ಮಧ್ಯವರ್ತಿಗಳು ಕೂತ್ಕೊಂಡು ಆ ಎರಡು ಕಾಂಪ್ಲೆಕ್ಸ್ ವಿಚಾರಗಳನ್ನ ಇಬ್ಬರು ಮಧ್ಯೆ ಇರೋದನ್ನ ಸಾಲ್ವ್ ಮಾಡಿಬಿಟ್ರೆ. ಸೊ ಕಂಜಂಕ್ಷನ್ ಅನ್ನೋದು ಒಂದು ಕಾಂಪ್ಲೆಕ್ಸ್ ಆಗಿರೋ ಸೆಂಟೆನ್ಸ್ನ ಸಿಂಪಲಾಗಿ ಮಾಡೋದಕ್ಕೆ ಒಂದು ಬ್ರಿಡ್ಜ್ ಕಟ್ಟೋದನ್ನೇ ಕಂಜಂಕ್ಷನ್ ಅಂತ ಬರುತ್ತೆ. ಏನದು? ಒಂದು ಎಕ್ಸಾಂಪಲ್ ಕೊಡ್ತೀನಿ. The family dispute was solved in order to ಬಂದ್ಬಿಟ್ಟು conjunction, avoid conflicts through mediation. So ಎರಡು ಸೆಂಟೆನ್ಸ್ನ ಜೋಡಿಸೋ ಒಂದು ಸೆಂಟೆನ್ಸ್ನ ಕಂಜಕ್ಷನ್ ಅಂತೀವಿ. ಅಲ್ಲಿ ಮುಗೀತು ಕಂಜಕ್ಷನು. ನೆಕ್ಸ್ಟು ಇಂಟರ್ಜೆಕ್ಷನ್ನು. ನೋಡಿ, ಇದನ್ನು ಹೇಳ್ಬೇಕಂದ್ರೆ ನಮ್ಮಲ್ಲೊಂದು ಯೂನಿವರ್ಸಲ್ ಸಕ್ಸಸ್ ಪ್ರಾಜೆಕ್ಟ್ ಅಂತಿದೆ. ಆ ಪ್ರಾಜೆಕ್ಟ್ನ ಯಾರ್ಯಾರು ಸೇರಿದ್ದಾರೆ, ಸೇರ್ಬಿಟ್ಟು ಅವರು ಬದಲಾವಣೆ ನೋಡ್ಬಿಟ್ಟು ಅವ್ರ ಅಕ್ಕಪಕ್ಕದಲ್ಲಿ ಇರೋರೆಲ್ಲ ಶಾಕ್ ಆಗಿಬಿಟ್ಟಿದ್ದಾರೆ ಆ್ಯಂಡ್ ಸರ್ಪ್ರೈಸ್ ಆಗಿಬಿಟ್ಟಿದ್ದಾರೆ. ಆ ಶಾಕು ಸರ್ಪ್ರೈಸ್ ಆಗುವಂಥ ಪದಗಳನ್ನೇ ಇಂಟರ್ಜೆಕ್ಷನ್ ಅಂತಾರೆ. ಅದಕ್ಕೊಂದು ಎಕ್ಸ್ಕ್ಲಮೇಷನ್ ಮಾರ್ಕ್ ಬಂದ್ಬಿಡುತ್ತೆ. ಓ ಮೈ ಗಾಡ್ ಹಂಗಂದಾಗ ಲಾಸ್ಟಲ್ಲಿ ಎಕ್ಸ್ಕ್ಲಮೇಷನ್ ಮಾರ್ಕ್ ಬಂದಾಗ that is called as interjection. So ಇಲ್ಲಿ parts of speech 8 ಮುಗ್ದೋಯ್ತು. ಟೆನ್ಷನ್ ಆಗುವಂಥದ್ದು ವಿಚಾರ ಇಲ್ಲಿ ಏನೂ ಇಲ್ಲ.